ಇವತ್ತು ನಾನು ಪಯಸ್ವಿನಿ ನದಿ ತೀರದಲ್ಲಿದ್ದೇನೆ. ಪರಿಸ್ಥಿತಿ ಯಾವ ಹಂತಕ್ಕೆ ತಲುಪಿದೆ ಅನ್ನೋದನ್ನು ನೋಡಿ. ಮೀನುಗಳು ಯಾವ ಥರ ವಿಲ ವಿಲ ಒದ್ದಾಡ್ತಾ ಇದೆ ಅನ್ನೋದನ್ನು ನೋಡ್ಬೋದು ನೀವು. ವಿಷ ಹಾಕಿ ಇವತ್ತು ಈ ಒಂದು ಮಾರಣ ಹೋಮವನ್ನು ಮಾಡಿದ್ದಾರೆ. ಇಲ್ಲಿ ಅಚ್ಚು ಇಷ್ಟು ಮೀನುಗಳನ್ನು ನೋಡ್ತಾ ಇದ್ದಾರೆ. ಪ್ರತಿ ನೋಡು, ಅಲ್ಲಿ ಜನ ಎಲ್ಲ ನೋಡ್ಬೋದು ನೀವು. ಪ್ರತಿಯೊಬ್ಬರು ಮೀನನ್ನು ಈ ಒಂದು ಮೀನನ್ನು ಒಂದು ಕುತೂಹಲ ಭರಿತರಾಗಿ ನೋಡಲಿಕ್ಕೆ ಬಂದಿದ್ದಾರೆ. ಜೊತೆಗೆ ಕೆಲವರು ಮೀನನ್ನು ಅದನ್ನು ತಿಂದರೆ ಅದು ಏನಾಗುತ್ತೆ ಅನ್ನೋದೇ ನಂಗೆ ಗೊತ್ತಿಲ್ಲ. ಯಾಕಂದರೆ ಅಷ್ಟು ವಿಷ ಇರ್ಬೋದು, ಅದಕ್ಕೆ ಏನು ಹಾಕಿದ್ದಾರೆ ಆ ಮೀನಿಗೆ ಅನ್ನೋದೇ ಗೊತ್ತಾಗ್ತಿಲ್ಲ. ಎಂಚಿನ ಪಾಡ್ದೇರಂದು ಗೊತ್ತಿಜ್ಜತ?
ಇಜ್ಜಿ ಇಜ್ಜಿ, ಏರೆಗ್ಲ ಗೊತ್ತಿಜ್ಜಿ.
ಯಾರಾದರೂ ತಪ್ಪು ಮಾಡಿದರೆ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಜೊತೆಗೆ ಅವರ ವಿರುದ್ಧವಾದಂಥ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅನ್ನುವಂತಹ ಒಂದು ಒತ್ತಾಯವನ್ನು ಸ್ಥಳೀಯರು ಮಾಡ್ತಾ ಇದ್ದಾರೆ. ದೊಡ್ಡ ನದಿಯ ವ್ಯಾಪ್ತಿಯಲ್ಲಿ ಇಷ್ಟು ಮೀನುಗಳು ಸಾಯಬೇಕಾದ್ರೆ ಎಷ್ಟು ವಿಷವನ್ನು ನೀರಿಗೆ ಹಾಕಿರ್ಬೋದು?
ಒಂದು 10-15 ಕೆಜಿ ಎಲ್ಲ ಹಾಕಬೇಕಾಗ್ಬೋದು.
15 ಕೆಜಿ.
ಕೆಜಿ ಎಲ್ಲ ಹಾಕಬೇಕಾಗ್ಬೋದು.
ಆ ಅಂಡ ನಿಗಲ ರಕ್ಷಣೆ ಮಲ್ಪುಣ್ಣೈತೆ.
ಹಾಂ.
ಇಷ್ಟೆಲ್ಲ ಇದರ ನಡುವೆ ಒಂದು ಮಾನವೀಯತೆ. ಇಲ್ಲಿದ್ದ ಸ್ವಲ್ಪ ಜೀವ ಆಗಿರುವ ಮೀನುಗಳನ್ನ ಒಳ್ಳೆ ನೀರಿಗೆ ಬಿಡ್ತಾ ಇದ್ದಾರೆ ಇವ್ರು ತಗೊಂಡೋಗ್ಬಿಟ್ಟು. ಏ ದಾದ ಅಂತ ಗೊತ್ತಾಗಲ್ಲ ತಿನ್ನೋರ್ಚಿ. ಅವರು ಇಲ್ಲಿ ಬಿಡ್ತಾ ಇದ್ದಾರೆ ನೋಡಿ, ಇಲ್ಲಿಗೆ ತಂದು ಬಿಡ್ತಾ ಇದ್ದಾರೆ ಈ ಮೀನುಗಳನ್ನ.
ಆದ್ರೆ ಕುಡಿತಾರಲ್ಲ ನೀರನ್ನು, ಹಾಗೆಲ್ಲ ಮಾಡಬಾರ್ದಲ್ಲ.
ಹಾಂ. ಹೌದು.
ವಿಷ ಎಲ್ಲ ಹಾಕಿ ದನಗಳು ಕುಡಿತವೆ, ನಾಯಿಗಳು ಕುಡಿತವೆ.
ಪಟ್ಲೆ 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 ದಾಲ ದಿಕ್ಕಿ ಜೈಟ್.